ನಾಡ ಎಲ್ಲಿ ತಗ ಬಂದಿದ್ದೀರಾ ನಾನು ಸಿಡ್ನಿ ಆಸ್ಟ್ರೇಲಿಯಾದಿಂದ ಬಂದಿದೆ ಮೂಲತಃ ನಿಮ್ಗೆ ವೋಟ್ ಹಾಕಿ ಏನು ಅನಿಸ್ತು ಎಲ್ಲರಿಗೂ ಒಂದು ಹೇಳೋದೇನಪ್ಪ ಅಂದರೆ ಎಲ್ಲರೂ ದಯಮಾಡಿ ಓಟ್ ಹಾಕಿ ನಿಮ್ಮ ಸಮರ್ಥ ನಾಯಕನ ನೀವು ಆಯ್ಕೆ ಮಾಡ್ಕೋಬೇಕಾಗತ್ತೆ ಸಮರ್ಥ ನಾಯಕ ಇದ್ದರೆ ದೇಶಕ್ಕೂ ಒಳ್ಳೇದು ನಮಗೂ ಒಳ್ಳೇದು ಜನಗಳಿಗೂ ಒಳ್ಳೆಯದು ಸೊ ನನಗೆ ತುಂಬ ಬೇಜಾರು ಅಂದರೆ ಯಾವಾಗಲೂ ಪ್ರತಿ ಐದು ವರ್ಷಕ್ಕೆ ಒಂದು ಸರಿ ನಾನು ಓಟ್ ಹಾಕಕ್ಕೆ ಬರ್ತೀನಿ ಸೊ ವೋಟಿಂಗ್ ರೇಟು ತುಂಬ ಕಡಿಮೆ ಇದೆ ಇಂಡಿಯಾದಲ್ಲಿ ಅದರಲ್ಲೂ ಎಸ್ಪೆಷಲಿ ಬ್ಯಾಂಗ್ಳೂರಲ್ಲಿ ದಯಮಾಡಿ ಎಲ್ಲರೂ ವೋಟ್ ಹಾಕಿ ನಿಮ್ಮ ಸಮರ್ಥ ಸಮರ್ಥನ ನೀವು ಆಯ್ಕೆ ಮಾಡಿ ಅಂತ ನಾವು ಅಲ್ಲ ಮೇಡಮ್ ನೀವು ಆಸ್ಟ್ರೇಲಿಯಾದ ಬಂದಿದ್ದೀರಾ ಇಲ್ಲಿರ್ತಕ್ಕಂತಾರೆ ವೋಟ್ ಹಾಕಕ್ಕೆ ಹಿಂಜರಿತಿದ್ದಾರೆ ಅವ್ರಿಗೇನ್ ಹೇಳಕ್ ಇಷ್ಟಪಡ್ತೀವಿ ಅದಕ್ಕೆ ಹೇಳ್ತಾ ಇರೋದು ಪ್ಲೀಸ್ ದಯಮಾಡಿ ಎಲ್ಲರೂ ತಮ್ಮ ಓಟ್ನ ಮಾಡಿ ಆಚೆ ಬಂದು ಓಟ್ ಹಾಕಿ ಸಮರ್ಥ ನಾಯಕನ ಆಯ್ಕೆ ಮಾಡಿಕೊಳ್ಳಿ ನಿಮ್ಮ ಒಂದು ಓಟಿಂದ ಒಳ್ಳೆ ಭವಿಷ್ಯ ಭವಿಷ್ಯದ ನಾಯಕ ನಮಗೆ ಸಿಗ್ತಾರೆ ಸೊ ದಯಮಾಡಿ ಓಟ್ ಹಾಕಿ ಅಂತ ನಾನು ಹೇಳ್ಬೋದು ನಾವೆಲ್ಲ ನೋಡಿ ಅಷ್ಟೊಂದು ಖರ್ಚು ಮಾಡಿ ಅಷ್ಟೊಂದು ಟೈಮ್ ಎಲ್ಲ ಕೊಟ್ಟು ಓಟ್ ಹಾಕೋಕೆ ಬರ್ತೀವಿ ಒಂದು ತಿಂಗಳು ನಮ್ಮದು ಸ್ಯಾಲ್ರಿ ಎಲ್ಲ ಕಟ್ ಆಗುತ್ತೆ ಬೇರೆ ದೇಶದಲ್ಲೂ ಅಷ್ಟೇ ನೀವು ಕೆಲವೊಂದು ದೇಶದಲ್ಲಿ ಓಟ್ ಹಾಕಿಲ್ಲ ಅಂದ್ರೆ ಅವರಿಗೆ ಫೈನ್ಸ್ ಅದು ಎಲ್ಲ ಇರುತ್ತೆ ನನ್ನೊಂದು ಪ್ರಾರ್ಥನೆ ಇಲ್ಲಿನ ಸರ್ಕಾರದವರು ಯಾರು ಓಟ್ ಹಾಕಲ್ಲೋ ಅವ್ರಿಗೆ ಇನ್ಕ್ರಿಮೆಂಟು ಏನಾದರೂ ಪನಿಷ್ಮೆಂಟು ದಯಮಾಡಿ ಕೊಡಿ ಅಂತ ನನ್ನ ವಿನಂತಿ ನನ್ನ ಹೆಸರು ಭಾವನಾ ಶಿವಾನ